ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಸಾರಿ ಸ್ನೇಹಿತರೆ, ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು. ಇದು ಶಿವರಾತ್ರಿ ಹಬ್ಬದ ದಿನದ ವಿಡಿಯೋ. ಅವತ್ತಿನ ದಿನ ನಾನು ಬೆಳಗ್ಗೆಯಿಂದಲೇ ಏನು ಪೂಜೆ ಶುರು ಮಾಡಲ್ಲ, ಸಂಜೆ ಎಲ್ಲ ಸಂಜೆ ಟೈಮ್ ಪೂಜೆ ಮಾಡಿ ಒಂದೇ ಸರಿಗೆ ದೇವಸ್ಥಾನಕ್ಕೆಲ್ಲ ಹೋದ್ರಾಯ್ತು ಅಂತ ಹೇಳಿ. ನನಗೆ ಹಿಂದೆ ಒಂದೆರಡು ದಿನ ತುಂಬ ಬ್ಯುಸಿ ಇದ್ದೆ, ಇಲ್ಲಿ ಮದುವೆ ಮನೆ ಇತ್ತು, ಹಾಗಾಗಿ ನಾನು ಆ ಮದುವೆ ಮನೆಯದೆಲ್ಲ ಏನು ವೀಡಿಯೋ ಮಾಡಲಿಲ್ಲ. ಅಲ್ಲಿಗೆಲ್ಲ ಹೋಗ್ಬರೋದು ಅದು ಬಿಸಿ ಇದ್ದಿದ್ದರಿಂದ ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ಆಗಿರಲಿಲ್ಲ. ಹಾಗಾಗಿ ಇವತ್ತಿನೇ ಈ ಮ್ಯಾಟು ಚೀಲ ಇದೆಲ್ಲ ತೊಳೆಯೋದು, ಒಂದಿಷ್ಟು ಬಟ್ಟೆ ಕೈಯೇ ತೊಳೆಯೋದಿತ್ತು, ಇದನ್ನೆಲ್ಲನೂ ತೊಳಿಲಿಕ್ಕೆ ಬಂದಿದ್ದೀನಿ. ಪಾಪು ನೋಡ್ಬೋದು ಇಲ್ಲಿ ಆಟ ಆಡ್ತಾಯಿದ್ದಾನೆ. ಅವನು ಮಲಗಲ್ಲ, ಬೆಳಗ್ಗೆ ಏಳೋದೇ ಎಂಟೂವರೆ ಒಂಬತ್ತು ಗಂಟೆ, ಹಾಗಾಗಿ ಅವನು ಬೇಗ ಎಲ್ಲ ಮಲಗಲ್ಲ. ಅವ್ನು ಮಲಗೋದೇ ನಾಲ್ಕು ಗಂಟೆ ನಾಲ್ಕೂವರೆ ಹೀಗೆ. ಹಾಗಾಗಿ ಅವನು ಕೂಡ ಬಂದಿದ್ದಾನೆ. ಇವಾಗ ನಾನು ಅವ್ನು ಮಲ್ಗೋವರೆಗೂ ಕಾಯೋಕ್ಕಾಗಲ್ಲ, ಇವತ್ತು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಹಿತ್ಲ ಕಡೆ ಬಂದಿದ್ದೀನಿ. ನಾನಿಲ್ಲಿ ತೊಳಿತಾ ಇದ್ದರೆ ಅವ್ನು ನೀಲ ನೀರಲ್ಲಿ ಆಟ ಆಡ್ತಾ ಇದ್ದಾನೆ, ಇಲ್ಲಿ ನೋಡ್ಬೋದು ನೀವು. ಇವಾಗ ನಮ್ಮನೆಯವರು ಒಂದು ಜೊತೆ ಹೊಸ ಬಟ್ಟೆ ಇತ್ತು. ನಾನು ಹೊಸ ಬಟ್ಟೆನೆಲ್ಲ ವಾಷಿಂಗ್ ಮಿಷಿನಿಗೆ ಹಾಕಲ್ಲ, ಕಾರಣ ಹಾಳಾಗಿಬಿಡ್ತವೆ ಅಂತ ಹೇಳಿ ಆದಷ್ಟು ಕೈಯಲ್ಲೇ ತೊಳಿತೀನಿ. ಹಾಗೆ ಇವತ್ತು ಅವ್ರದ್ದೊಂದು ಜೊತೆ ಕೈಯಲ್ಲಿ ತೊಳೆಯೋದಿತ್ತು, ತೊಳಿತಾ ಇದ್ದೆ. ಹಾಗೆ ಎಲ್ಲ ರೂಮ್ದು ಮ್ಯಾಟು ಅದೆಲ್ಲನೂ ತೊಗೊಂಬಂದೆ. ಈಗ ಒಂದು ಎಂಟು ಹತ್ತು ದಿವ್ಸದ ಹಿಂದೆ ತೊಳೆದಿದ್ದೆ, ಹಾಗಾಗಿ ತೀರಾ ಏನು ಗಲೀಜಾಗಿರಲಿಲ್ಲ ಎಲ್ಲ. ಆದರೂ ಕೂಡ ಹಬ್ಬ ಅಲ್ವಾ, ತೊಳಿಲೇಬೇಕಾಗಿತ್ತು. ಇದೆಲ್ಲ ಹಿಂದಿನ ದಿನವೇ ಮಾಡ್ಕೊಬೇಕಾಗಿತ್ತು. ಹೇಳಿದ್ನಲ್ವ ಮದುವೆ ಅದು ಇದು ಅಂತ ಹೇಳಿ ಫುಲ್ ಬ್ಯುಸಿಯಾಗಿದ್ದ ಕಾರಣ ಇದೇನು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಇವನ್ನೆಲ್ಲ ತೊಳೆಯೋಣ ಅಂತೇಳಿ ಬಂದಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ನಮ್ಮ ಪಾಪು ಎಷ್ಟು ಆಟ ಆಡ್ತಾ ಇದ್ದಾನೆ ಅಂತ. ನೀರು ತೆಗ್ದು ತೆಗೆದು ಚೆಲ್ತಾ ಇದ್ದಾನೆ. ಅದನ್ನು ತುಂಬ ಏನು ತುಂಬ್ಕೊಳಕ್ಕಾಗಲ್ಲ, ಒಂದಿಷ್ಟಿಷ್ಟೇ ತುಂಬ್ಕೊಳ್ಳೋದು ಚೆಲ್ಲೋದು, ಈ ಥರ ಆಟ ಆಡ್ತಾ ಇದ್ದಾನೆ. ಎಷ್ಟು ಹೇಳಿದರು ಕೇಳ್ತಾ ಇಲ್ಲ, ಅವರಪ್ಪ ಬೇರೆ ಇರಲಿಲ್ಲ, ಹಾಗಾಗಿ ಈ ಥರ ಆಟ ಆಡ್ತಾ ಇದ್ದ. ಇನ್ನೊಂದು ಸ್ವಲ್ಪ ಹೊತ್ತು ಇವರಪ್ಪ ಕೂಡ ಬರ್ತಾರೆ, ನೋಡ್ಬೋದು ನೀವು. ಅವ್ರು ಬಂದಮೇಲೆ ಅವನ್ನ ಕರ್ಕೊಂಡು ಹೋಗ್ತಾರೆ. ಆಮೇಲೆ ನಾನು ಬೇಗ ಬೇಗ ತೊಳೆಯೋಣ ಅಂಥೇಳಿ ಇವತ್ತು ಅವನಿಗೊಂಚೂರು ಸೈಡೆಲ್ಲ ಕಟಿಂಗ್ ಮಾಡಿಬಿಟ್ಟು ಸ್ನಾನ ಕೂಡ ಮಾಡಿಸ್ಬೇಕು. ಈಗ ಅವರಪ್ಪ ಬರ್ತಾ ಅದನ್ನು ಕೂಡ ಶುರು ಮಾಡ್ಕೊಳ್ತಾರೆ. ಅಷ್ಟರೊಳಗೆ ನಾನು ಇದನ್ನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಇನ್ನು ಮನೆಯೆಲ್ಲನೂ ಕೂಡ ಕ್ಲೀನಾಗಿ ಗುಡಿಸಿ ಒರೆಸಿ ಎಲ್ಲ ಮಾಡ್ಕೊಂಬಂದಿದ್ದೀನಿ. ಇದೆಲ್ಲ ಮುಗಿಯೋದಕ್ಕೆ ಆಲ್ಮೋಸ್ಟ್ ಒಂದು ಎರಡು ಗಂಟೆ ಹೀಗೆಲ್ಲ ಆದರೆ ಆಮೇಲೆ ಸ್ನಾನ ಮಾಡಿ ದೇವ್ರ ಪೂಜೆ ದೇವಸ್ಥಾನಕ್ಕೆಲ್ಲ ಹೋಗೋಕೆ ಸರಿಯಾಗುತ್ತೆ ಅಂತ ಹೇಳಿ. ಇನ್ನು ನಾವು ಬೆಳಗ್ಗೆ ಒಂದು ತಿಂಡಿ ತಿಂದಿರ್ತೀವಿ, ಮತ್ತು ಮಧ್ಯಾಹ್ನ ಏನೂ ಊಟ ಇಲ್ಲ, ಮತ್ತು ರಾತ್ರಿಯೇ ತಿಂಡಿ ತಿನ್ನೋದಷ್ಟೇ. ಇವತ್ತು ಊಟ ಅಂತ ಏನು ಮಾಡಲ್ಲ, ಹಂಗಂತ ಉಪವಾಸನೂ ಇರಲ್ಲ. ಹಾಗೆ ಈ ಥರ ನಮ್ಮದು ಅರ್ಧಂಬರ್ಧ ಯಾವಾಗೂ ನಮ್ಮ ಮನೇಲೂ ಇದೇ ಥರನೇ ಮಾಡ್ತಾ ಬಂದರು, ಹಾಗೆ ನಾವೂ ಹೀಗೇ ಮಾಡ್ತೀವಿ. ಈ ಉಪವಾಸ ಎಲ್ಲ ಇರೋದೆಲ್ಲ ಇಲ್ಲ ಸ್ನೇಹಿತರೆ. ಹಾಗಾಗಿ ಇದು ಈ ಕಡೆ ಮ್ಯಾಟ್ಗಳನ್ನೆಲ್ಲ ತೊಳಿತಾ ಇದ್ದೀನಿ ಒಂದೊಂದೇ. ಇನ್ನು ಈ ಕಡೆನೂ ಬಂದು ಆಟ ಆಡಲಿಕ್ಕೆ ಶುರು ಮಾಡ್ದ ಪಾಪು, ನೋಡ್ಬೋದು ನೀವು.
ಇನ್ನೇನು ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವ, ಕೆಲವೊಂದು ಚೀಲಗಳು ದೊಡ್ಡ ದೊಡ್ಡದಿತ್ತು, ಅದನ್ನು ಕೈಯಲ್ಲಿ ಹಿಂಗೆ ತೊಳೆಯೋಕ್ಕಾಗಲ್ಲ, ಹಂಗಾಗಿ ಅದನ್ನೆಲ್ಲ ಕಾಲಲ್ಲಿ ತೊ ತೊಳೆದ್ರೆ ಅದು ಕ್ಲೀನ್ ಆಗುತ್ತೆ ಅಂತೇಳಿ ಹಾಗೆ ತೊಳೆದೆ. ನೋಡ್ಬೋದು ಇದೆಲ್ಲ ಎಷ್ಟು ದೊಡ್ಡ ದೊಡ್ಡ ಚೀಲ ಇದೆ ಅಂತ. ನಮ್ಮ ಮನೇಲಿ ಎಲ್ಲ ಕಡೆನೂ ಮ್ಯಾಟೆ ಹಾಕ್ತೀನಿ ಅಂದರೆ ಆಗಲ್ಲ, ಇದು ಹಳೆಯ ಮನೆ ಆಗಿರೋದ್ರಿಂದ ಒಂದೆರಡು ಮೂರು ಕಡೆ ನಾನು ಗೋಣಿ ಚೀಲ ಹಾಕಲೇಬೇಕಾಗತ್ತೆ. ಹಾಗಾಗಿ ಇದೇನಪ್ಪ ಈಗೂ ಗೋಣಿ ಚೀಲ ಬಳಸ್ತಾರೆ ಇವರು ಅಂತ ಅನ್ಕೋಬೋದು ನೀವು. ಹೊಸ ಮನೆಗಳಿಗೆ ಅಂದರೆ ಈಗಿನ ಥರದ ಮನೆಗಳಿಗಾದರೆ ಸ್ವಲ್ಪ ನಡೆಯುತ್ತೆ, ಇಲ್ಲಂತೂ ಹಳೆ ಮನೆ ಇದು. ಅದಲ್ಲದೆ ನಾವು ಹಿತ್ತಲು ಬಾಗಿಲು ಸಿಕ್ಕಾಪಟ್ಟೆ ಧೂಳು ಇರ್ತೈತೆ. ಈ ಮ್ಯಾಟಲ್ಲೆಲ್ಲ ನಮ್ಮ ಮನೇನ ಮೇಂಟೈನ್ ಮಾಡೋಕ್ಕಾಗೋದೇ ಇಲ್ಲ. ಅದಕ್ಕೆ ಗೋಣಿ ಚೀಲನೇ ಸರಿ ಸ್ನೇಹಿತರೆ, ಹಂಗಾಗಿ ಗೋಣಿ ಚೀಲನೇ ಬಳಸ್ತೀನಿ. ಇನ್ನು ಮಳೆಗಾಲ ಬಂತು ಅಂದರೆ ಎಲ್ಲಿ ನೋಡಿದ್ರು ಗೋಣಿ ಚೀಲನೇ ಹಾಕಿರ್ಬೇಕು ನಮ್ಮ ಮನೇಲಿ. ನೀವು ಹೋದ ವರ್ಷ ಮಳೆಗಾಲದಲ್ಲಿ ನೋಡಿರ್ಬೋದು, ಇನ್ನೂ ನೆಕ್ಸ್ಟು ಶುರುವಾಗ್ತಾ ಹೋಗುತ್ತೆ ನೋಡಿ. ಮುಂದೆ ಬರೋ ವೀಡಿಯೋಗಳಲ್ಲೂ ತೋರಿಸ್ತೀನಿ ಹೇಗಿರ್ತದೆ ನಮ್ಮದು ಅವಸ್ಥೆ ಅಂತ. ಈಗಾಗಲೇ ಶುರುವಾಗಿದೆ, ನಾನು ಸರಿ ವೀಡಿಯೋ ಮಾಡ್ತಾಯಿಲ್ಲ ಅಷ್ಟೇ. ಕೆಲವೊಂದು ಕಡೆ ಮಂಗಂದಾಗಲಿ ಏನೇನೋ ಹೀಗೆ ಹೆಂಗೋ ನಡೀತಾ ಇದೆ. ಇನ್ನು ಇದೊಂದು ಚೀಲ ತೊಳೆದ್ರೆ ಮುಗೀತು. ನಾನು ಅದೊಂದು ಸರಿ ತೊಳೆಯೋಕೆ ನೋಡಿದೆ, ಎತ್ತಿ ಆಗಲಿಲ್ಲ. ಆಮೇಲೆ ಕಾಲಲ್ಲಿ ಹಾಕಿ ತೊಳೆದೆ. ಹೆಚ್ಚು ಗಲೀಜು ಅಂತ ಆಗಿರಲಿಲ್ಲ ಈ ಸರಿ. ಹೇಳಿದ್ನಲ್ವ, ಒಂದು ಎಂಟು ದಿವಸದ ಎಂಟು ದಿನಕ್ಕೆ ಎಂಟು ದಿನಕ್ಕೆ ಒಂದು ಸರಿ ತೊಳೆದ್ರೆ ಅಷ್ಟೊಂದು ಏನು ಗಲೀಜಾಗಲ್ಲ. ಹಾಗಾಗಿ ನಾ ಎಂಟು ದಿವಸದಿಂದ ತೊಳೆದಿದ್ದೆ. ಅಂದರೆ ಎಂಟು ದಿನ ಅಂದರೆ ಒಂದು ಎಂಟು ಹತ್ತು ದಿನ ಆಗಿತ್ತು. ಭಾನುವಾರ ತೊಳೆದಿದ್ದೆ, ಭಾನುವಾರಕ್ಕೆ ಎಂಟು ದಿನ ಆಗೋಗಿತ್ತು, ಒಂದು ಹತ್ತು ದಿನ ಅಂತೂ ಆಗಿತ್ತು. ಇನ್ನು ಎಲ್ಲವೂ ತೊಳೆಯುವಂಥ ಅದು ಅವನ್ನೆಲ್ಲ ಒಣ ಹಾಕಿ ಬಂದು ಇನ್ನೇನು ಈ ತೊಳೆದಂಥ ಬಕೆಟು, ಬಳಸಿದಂಥ ಬಕೆಟು, ಚೆಂಬು ಇದನ್ನೆಲ್ಲನೂ ಕೂಡ ನೀಟಾಗಿ ಇಲ್ಲೇ ಕ್ಲೀನಾಗಿ ತಿಕ್ಕಿ ತೊಳೆದು ಇಟ್ಬಿಡ್ತೀನಿ, ತಗೊಂಡೋಗ್ಬಿಡ್ತೀನಿ. ಇಲ್ಲಾಂದರೆ ಆ ಮ್ಯಾಟಲ್ಲೆಲ್ಲ ತೊಳೆದಿರ್ತೀವ, ಅದ್ರ ಮಣ್ಣು ಅದು ಗಲೀಜು ಅಂತ ಏನೋ ಒಂಥರ ಅನ್ಕಂಫರ್ಟಬಲ್ ಆಗುತ್ತೆ. ಹಂಗಾಗಿ ಎಲ್ಲನೂ ನೀಟಾಗಿ ತಿಕ್ಕಿ ತೊಳ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ಆ ಸೋಪಾಯಿಲ್ನೇ ಒಂದು ಸ್ವಲ್ಪ ಬಳಸಿ ತಿಕ್ಕಿದೆ. ಇನ್ನು ಈ ಕಡೆ ನಮ್ಮನೆಯವ್ರು ಬಂದಮೇಲೆ ಪಾಪುನು ಅವ್ರ ಜ ಅವ್ರು ಕೂರ್ಸ್ಕೊಂಡು ಪಾಪುನ ಅದು ಹೇರ್ ಕಟ್ ಮಾಡ್ತಾಯಿದ್ರು. ನಾ ಅದನ್ನು ವೀಡಿಯೋ ಮಾಡಲಿಲ್ಲ. ಇನ್ನು ನಂದು ಇದೆಲ್ಲ ಕೆಲಸ ಆಗುತ್ತು. ಅವನನ್ನು ಸ್ನಾನ ಎಲ್ಲ ಮಾಡಿಸಿ ಅವನನ್ನು ಮಲಗಿಸಿ ಒಂದು ಸ್ವಲ್ಪ ಹೊತ್ತು ನಾನು ಕೂಡ ರೆಸ್ಟ್ ಮಾಡಿ ಆಮೇಲೆ ಸ್ನಾನ ಮಾಡೋದು. ನೋಡಿ, ಇನ್ನು ಸಂಜೆ ಸಿಗ್ತಾಯಿದ್ದೀನಿ. ನಮ್ಮನೆ ಪೂಜೆ ಹೀಗಾಗಿತ್ತು ಹಬ್ಬದ ದಿನ. ನಮಗೆ ಇದು ಬಿಲ್ಪತ್ರೆ ಸಿಗಲಿಲ್ಲ ಈ ಸರಿ. ನನಗೂ ಹೆಚ್ಚು ಪೇಟೆ ಕಡೆ ಹೋಗಿ ತರಕ್ಕೂ ಆಗಲಿಲ್ಲ. ಒಂದೆರಡು ಕಡೆ ಕೇಳಿದ್ವಿ, ಸಿಗಲಿಲ್ಲ, ಹಂಗೆ ಸುಮ್ಮನಾಗ್ಬಿಟ್ವಿ. ಬಿಲ್ಪತ್ರೆ ಇಲ್ಲ ಈ ಸರಿ ಶಿವರಾತ್ರಿಗೆ. ಏನು ಮಾಡೋದು, ದೇವಸ್ಥಾನಕ್ಕೆ ಹೋಗಿರ್ತಿಲ್ವ ಅಲ್ವಾ, ಅಲ್ಲಿನೇ ನಮಗೆ ದೇವರಿಗೆ ಇಡಲಿಕ್ಕೆ ಕೊಡ್ತಾರೆ. ಹಾಗಾಗಿ ಸುಮ್ಮನಾದ್ವಿ. ಮನೆಗೆ ಇಲ್ದಿದ್ರಿಲ್ಲ, ಇಲ್ಲದೆ ಇರೋದನ್ನ ಎಷ್ಟು ತಲೆ ಕೆಡ್ಸ್ಕೊಂತಾರದು ಅಂತ ಹೇಳಿ. ಇನ್ನು ಇವತ್ತಿನ ಪೂಜೆನ ನಮ್ಮ ಮನೆಯವರೇ ಕೂಡ ಮಾಡಿದರು. ವಿಡಿಯೋ ಮಾಡ್ತೀನಿ ಅಂದರೆ ಬೇಡ ಅಂದರು. ಲಾಸ್ಟಿಗೆ ಒಂಚೂರು ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ. ಅದಾದ ನಂತರ ನೋಡ್ಬೋದು ಇಲ್ಲಿ ನಾನು ಪಾಪು ಪೂಜೆ ಕೂತಿದ್ದೀವಿ, ಲಿಂಗು ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಅವನಿಗೆ ತೋರಿಸ್ತಾ ಇದ್ದೀನಿ ನಾನು ಹಿಂಗೆ ಮಾಡ್ಕೊಳ್ಳೋದು ಅಂತ ಹೇಳಿ. ಅವ್ನು ನನಗೆ ಬಿಡ್ತಾ ಇರಲಿಲ್ಲ. ಅದು ಅಲ್ಲದೆ ಈಗ ಬೇರೆ ಏನೇನೋ ತರಲೆ ಶುರು ಮಾಡಿದ್ದ, ಹಾಗಾಗಿ ಕರೆದು ಕೂರಿಸ್ಕೊಂಡಿದ್ದೀನಿ.
ಇಲ್ಲಿ ಏನೋ ಕಾಮಿಡಿ ನಡೀತಾ ಇತ್ತು, ಅವ್ನು ನನಗೆ ಬಿಡ್ತಾನೆ ಇಲ್ಲ. ಆಮೇಲೆ ಅದಾದಮೇಲೆ ಅವನ ಕೈಯಲ್ಲೇ ಇಟ್ಟು ಪೂಜೆನ ಮಾಡಿದ್ದಾಯಿತು. ಹೀಗೆ ನಾವೇ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಅಂದರೆ ಇದೇ, ನಾವು ನಮಗೆ ಹೇಗೆ ಬರುತ್ತೋ ನಮಗೆ ಹೇಗೆ ಸಮಾಧಾನ ಆಗುತ್ತೋ ಹಾಗೆ ಮಾಡ್ತೀವಿ ಸ್ನೇಹಿತರೆ. ಆಲ್ಮೋಸ್ಟ್ ಇದೇ ಥರನೇ ಮಾಡೋದೆಲ್ಲರೂ. ಅದೇ ಬಿಲ್ಪತ್ರೆ ಒಂದಿಲ್ಲ ಅಷ್ಟೇ. ಏನು ಮಾಡೋದು, ಮಕ್ಕಳಿದ್ದ ಮನೆಗೆ ಹೀಗೆ ಇರುತ್ತೆ ಹಾಗೆ ಇರುತ್ತೆ ಅಂತ ಹೇಳಕ್ಕೆ ಬರಲ್ಲಲ್ವ. ಹಾಗಾಗಿ ಇಲ್ಲಿ ನೋಡಿ ಅವನಿಗೆ ಹೇಳ್ಕೊಡ್ತಾ ಇದ್ದೀನಿ, ಕಲಿತಾ ಇದ್ದಾನೆ. ಹೀಗೆ ಅವನ ಜೊತೆ ನಮಗೆ ಈ ಥರ ಪ್ರತಿಯೊಂದು ಹಬ್ಬದಲ್ಲೂ ಮಾಡೋದು ಒಂಥರ ಖುಷಿ, ಏನೋ ಒಂಥರ ಹೊಸ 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 ಥರ ಇರ್ತತೆ. ನೋಡಿ ಇಲ್ಲಿ ಫೋಸ್ ಕೊಡೋದು ಕ್ಯಾಮ್ರಾ ನೋಡಿ ಹೀಗೆ ಆಯಿತು ಅಂತ ಹೇಳ್ತಾ ಇದ್ದ. ಇನ್ನು ಅವನ್ನ ಕಳಿಸಿ ಮತ್ತೆ ನಾನು ಇನ್ನೊಂದು ಸರಿ ಪೂಜೆನ ಮಾಡ್ಕೊಳ್ತೀನಿ. ಇನ್ನು ನಮ್ಮ ಶಿವರಾತ್ರಿ ಇವತ್ತಿಂದು ಹೀಗಿತ್ತು. ಇದೆ ಇನ್ನು ನಾನು ನೈವೇದ್ಯಕ್ಕೆ ಎಲ್ಲ ಹಣ್ಣುಗಳದ್ದು ಫ್ರೂಟ್ ಸಲಾಡ್ ಥರ ಮಾಡಿದ್ದೆ ನೈವೇದ್ಯಕ್ಕೆ. ಕೋಸಂಬರಿ ಮಾಡಬೇಕಾಗಿತ್ತು, ನಾವು ಇರೋದೇ ಇಬ್ಬರಾಗಿರೋದ್ರಿಂದ ಈ ಎಲ್ಲ ಥರದ್ದು ಎಷ್ಟು ತಿನ್ನೋಕ್ಕಾಗುತ್ತೆ, ಹಾಗಾಗಿ ಫ್ರೂಟ್ ಸಲಾಡ್ ಒಂದು ಮಾಡಿದ್ದೆ. ಅದೇ ಎಲ್ಲ ಥರದ್ದು ಹಣ್ಣು ಹಾಕ್ತೀವಿ ಅಂದ್ರು ಸ್ವಲ್ಪ ಸ್ವಲ್ಪ ಹಾಕ್ತೀವಿ ಅಂದರೆ ಎಷ್ಟೊಂದು ಆಗೋಗಿರ್ತಲ್ಲ, ಹಾಗಾಗಿ ಅಲ್ಲಿ ದೇವರೆದುರು ನೈವೇದ್ಯಕ್ಕೆ ಇಟ್ಟಿದ್ದೀವಿ ನೋಡ್ಬೋದು. ಹಾಗೆ ಹಣ್ಣು ಕಾಯಿ ಕೂಡ ಮಾಡಿದ್ವಿ. ಇನ್ನು ಇವತ್ತಿನ ನಮ್ಮ ಶಿವರಾತ್ರಿ ಹೀಗಿತ್ತು. ನಾನು ಕೂಡ ಪೂಜೆ ಮಾಡ್ಕೊಂಡೆ, ನಮ್ಮನೆಯವ್ರದ್ದು ಆಗಿತ್ತು, ಅವರು ಪೂಜೆ ಮಾಡ್ಕೊಂಡಿದ್ದ ವಿಡಿಯೋ ನಾನು ಮಾಡಲಿಲ್ಲ. ಇನ್ನು ಹೀಗೆ ನಮಸ್ಕಾರ ಮಾಡಿ ಇನ್ನು ನನ್ನ ಕರಡಿಗೆಗೆ ನಾನು ನನ್ನ ದೇವ್ರನ್ನ ಹಾಕ್ಕೊಳ್ತೀನಿ. ನಮ್ಮನೆಯವ್ರೇನು ಡೈಲಿ ಹಾಕ್ಕೊಳ್ಳಲ್ಲ, ಕರಡಿಗೆ ಎತ್ತಿಟ್ಟಿರ್ತಾರೆ. ಈ ಥರ ಹಬ್ಬದಲ್ಲೆಲ್ಲ ಕೊಟ್ಟರೆ ಹಾಕ್ಕೊಳ್ತಾರೆ ಆ ಥರ. ಇಲ್ಲಿ ನೋಡ್ಬೋದು ಪಾಪಂದು ಕರಡಿಗೆ ಅಲ್ಲಿ ದೇವ್ರ ಹತ್ರ ಇಟ್ಟಿದ್ದೀನಿ. ಅವನು ಬೇಡ ಹಾಕ್ಕೊಳ್ಳಲ್ಲ ಅಂತಿದ್ದ, ಹಾಗಾಗಿ ಅಲ್ಲಿ ಇಟ್ಬಿಟ್ಟೆ. ಇನ್ನೇನಾದ್ರು ಮಾಡಿ ಅವನ್ನ ನಂಬಿಸಿ ಹಾಕಿಸ್ಬೆ ಹಾಕಬೇಕು. ನಮ್ಮನೆಯವ್ರು ಇನ್ನೊಂದು ಸಾರಿ ದೇವ್ರನ್ನೆಲ್ಲ ತೋರಿಸ್ತಾ ಇದ್ದಾರೆ. ನಾನು ಅದನ್ನ ಕರಡಿಗೆ ಒಳಗೆ ಇಟ್ಕೊತಾ ಇದ್ದೀನಿ, ಅದನ್ನು ತೋರಿಸ್ತಾ ಇದ್ದಾರೆ. ಈ ಥರ ಇಟ್ಕೊಂಡು ಲಾಕ್ ಹಾಕಿದರೆ ಆಯಿತು. ನನ್ನ ಕೊಳ್ಳಲ್ಲಿ ಯಾವಾಗೂ ಇರುತ್ತೆ, ಗಮನಿಸಿದರೆ ಗೊತ್ತಾಗುತ್ತೆ, ಅದು ಹೊರಗಿರಲ್ಲ, ಹಂಗಾಗಿ ಆ ದಾರ ಕಾಣುತ್ತೆ. ಯಾವಾಗಲೂ ನನ್ನ ಕೊಳ್ಳಲ್ಲಿ ಕರಡಿಗೆ ಇರುತ್ತೆ. ಡೈಲಿ ಅಂತೂ ತೆಗೆದು ಪೂಜೆ ಮಾಡ್ಕೊಳಕ್ಕೆ ನಂಗಾಗಲ್ಲ, ಹೀಗೆ ಮೇಲೇ ಪೂಜೆ ಮಾಡ್ಕೊಂಬಿಡ್ತೀನಿ ಅಷ್ಟೇ. ಇವಾಗ ಮಾಡಿದ್ನಲ್ಲ ಆ ಥರ. ಇನ್ನು ಇದು ಪೂಜೆನೂ ಕೂಡ ಆಯಿತು. ಇದಾದ ನಂತರ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೇಳಿ ಮಾತಾಡ್ಕೊಂಡಿದ್ವಿ. ಯಾವಾಗೂ ಹೋಗ್ತೀವಿ ದೇವಸ್ಥಾನಕ್ಕೆ ವಾರ ವಾರನೂ, ಹಾಗೆ ಶಿವರಾತ್ರಿ ದಿನನೂ ಕೂಡ ಮಿಸ್ ಮಾಡೋದೇ ಇಲ್ಲ, ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ ಸ್ನೇಹಿತರೆ. ಇನ್ನು ಇಲ್ಲೆಲ್ಲ ಇದೆಲ್ಲ ಪೂಜೆ ಆಗಿದ್ದಾಯಿತು, ದೇವಸ್ಥಾನಕ್ಕೆ ಹೋಗ್ಬೇಕು. ಆದರೆ ನನ್ನ ಮಗುಗೆ ಇಲ್ಲಿ ಫ್ರೂಟ್ ಸಲಾಡ್ ಮಾಡಿಟ್ಟಿದ್ದೀನಲ್ವ ದೇವರೆದ್ರಿ ನೈವೇದ್ಯಕ್ಕೆ, ಅದು ಬೇಕಿತ್ತಂತೆ, ಹಠ ಮಾಡ್ತಾ ಇದ್ದ. ಹಂಗಾಗಿ ಅವನಿಗೆ ಇನ್ನೇನು ಅದನ್ನು ತಿನ್ನಿಸಿ ಮಾಡಿ ಕರ್ಕೊಂಡು ಹೋಗೋದಷ್ಟೇ. ಇನ್ನೊಂದು ಸರಿ ನಮ್ಮನೆಯವರು ಹತ್ತಿರದಿಂದ ಎಲ್ಲನೂ ತೋರಿಸ್ತಾ ಇದ್ದಾರೆ, ಧೂಪ ಎಲ್ಲ ಹಾಕಿದ್ದು ಎಲ್ಲ ಚೆನ್ನಾಗಾಯಿತು ಒಂಥರ ಸಮಾಧಾನ ಮೇಲೆ. ಇಲ್ಲಿ ನೋಡಿ.
ಅದಾದಮೇಲೆ ಅವನು ಬೇಕು ಅಂತ ಹಠ ಮಾಡ್ತಾಯಿದ್ದ. ಇನ್ನು ದೇವಸ್ಥಾನಕ್ಕೆ ಹೋದ್ವಿ ನೋಡಿ. ಪಂಚೆ ಅಂಗಿ ಶಲ್ಯ ಎಲ್ಲ ಹಾಕೊಂಡು ನನ್ನ ಮಗ ಹೇಗೆ ಕಾಣ್ತಾ ಇದ್ದಾನೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಲ್ಮೋಸ್ಟ್ ಈ ಥರದ ಹಬ್ಬಕ್ಕೆಲ್ಲ ಇದೇ ಡ್ರೆಸ್ನೇ ಹಾಕ್ತಾ ಇರ್ತೀನಿ. ಹೇಳಿದ್ದೀನಿ ಸುಮಾರು ಸರಿ. ಇದು ಅವನ ಫಸ್ಟ್ ವರ್ಷದ್ದು ಬರ್ತಡೇಗೆ ತಂದಿದ್ದು. ಸಣ್ಣ ಆಗುತ್ತಲ್ವ, ಇಟ್ಟು ಇಟ್ಟು ಏನು ಮಾಡೋದು, ಟೈಮ್ ಸಿಕ್ಕಾಗೆಲ್ಲ ಹಾಕ್ತಾ ಇರ್ತೀನಿ. ಹಾಗೆ ಸಿಕ್ಕಾಪಟ್ಟೆ ಜನ ಇದ್ದರು ಇವತ್ತು ದೇವಸ್ಥಾನದಲ್ಲಿ, ಹೆಚ್ಚು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆದರೂ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತಗೊಂಡಿರ್ತೀನಿ. ಇಲ್ಲಿ ಪಾಪು ನಮ್ಮ ಜೊತೆ ಒಬ್ಬರು ಆಂಟಿ ಬಂದಿದ್ದರು, ಅವ್ರನ್ನ ಹುಡುಕ್ತಾ ಇದ್ದಾನೆ. ಚೆನ್ನಾಗಿತ್ತು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದು. ನೀವೆಲ್ಲರೂ ಕೂಡ ಶಿವರಾತ್ರಿ ಹೇಗೆ ಆಚರಣೆ ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಕಡೆನೂ ಹೀಗೇನಾ ಅಂತ ಹೇಳಿ. ಇನ್ನು ಕೆಲವೊಂದು ಕಡೆ ಕೆಲವೊಂದು ಥರ ಆಚರಣೆ ಮಾಡ್ತಾರೆ. ಇಲ್ಲಿ ಭಜನೆ ಕೂಡ ಮಾಡ್ತಾಯಿದ್ರು. ಇಲ್ಲಿ ನೋಡಿ ದೇವ್ರನ್ನ ಕೂಡ ತೋರಿಸ್ತಾ ಇದ್ದೀನಿ, ವೀರಭದ್ರ ಸ್ವಾಮಿ ಚೆನ್ನಾಗಿ ಅಲಂಕಾರ ಎಲ್ಲನೂ ಮಾಡಿದರು. ಅದಾದ ನಂತರ ಅದರ ಎದುರುಗಡೆನೆ ಈಶ್ವರ ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದ್ವಿ. ಇಲ್ಲಿ ನೋಡ್ಬೋದು ನೀವು. ನಾನು ಆದಷ್ಟು ವೀಡಿಯೋ ಮಾಡಿ ತೋರ್ಸೋಣ ಅಂತ ಹೇಳಿ ಪ್ರಯತ್ನ ಪಟ್ಟೆ, ಬಟ್ ಸಿಕ್ಕಾಪಟ್ಟೆ ಜನ ಅಂದರೆ ಸಿಕ್ಕಾಪಟ್ಟೆ ಜನ ಸ್ನೇಹಿತರೆ. ಆರತಿ ತಗೊಳ್ಳೋದು ದೇವ್ರು ನೋಡೋದೇ ಕಷ್ಟ ಆಗಿತ್ತು, ಆದರೂ ಕೂಡ ಸಂಧಿ ಇಲ್ಲಿಂದ ಚೂರು ತೋರಿಸಿದ್ದೀನಿ. ಅದಾದ ನಂತರ ಇಲ್ಲಿ ಕ್ಯೂ ನಿಂತಿದ್ರು ತೀರ್ಥ ಪ್ರಸಾದಕ್ಕೆ, ಅಲ್ಲಿಗೆ ಕ್ಯೂ ನಿಂತ್ಕೊಂಡ್ವಿ. ಇನ್ನು ಈ ಕಡೆ ಮನ್ ಭಜನೆ ಕೂಡ ಮಾಡ್ತಾಯಿದ್ರು. ಇಲ್ಲಿ ನೋಡಿ ಕ್ಯೂ ನಿಂತಲ್ಲಿ ನನ್ನ ಮಗನ ತರಲೇನ. ಹಾಗೆ ನಾನು ಕೂಡ ಈ ಸೀರೆನ ವೇರ್ ಮಾಡಿದ್ದೆ, ಚೆನ್ನಾಗಿ ಕಾಣ್ತೈತಾ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಅದಾದ ನಂತರ ನಾವಿರೋ ಏರಿಯಾದಲ್ಲೂ ಕೂಡ ಈ ಥರನ ಶಿವ ಶಿವರಾತ್ರಿ ಆಚರಣೆ ಮಾಡಿದ್ರು. ಈ ಥರ ಲಿಂಗನ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಎಲ್ಲರ ಕೈಯಿಂದ ಬಿಲ್ಪತ್ರೆನ ಅರ್ಪಣೆ ಮಾಡಿಸಿದ್ರು. ನಾವು ಕೂಡ ಇಲ್ಲಿ ಬಿಲ್ಪತ್ರೆನ ಹಾಕಿದ್ವಿ, ಒಂದು ಸಮಾಧಾನ ಆಯಿತು. ಅದಾದ ನಂತರ ಇಲ್ಲಿ ಕೂತಿದ್ವಿ ನೋಡ್ಬೋದು. ಆಲ್ಮೋಸ್ಟ್ ಟೈಮ್ ಬಂದು ಒಂಬತ್ತುವರೆ ಆಗ್ತಾ ಇತ್ತು. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಾಯಿತ್ತು. ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವಿ ಅನಿಸ್ತಾ ಇತ್ತು, ಬಟ್ ಕೊನೆ ಪೂಜೆ ಆಗಲಿ ಅಂತ ಹೇಳಿ ಕೂತಿದ್ವಿ. ಇಲ್ಲಿ ನಮ್ಮ ಪಾಪುಗೆ ಆಲ್ರೆಡಿ ನಿದ್ದೆ ಬರೋಕ್ಕೆ ಶುರುವಾಗ್ತಾ ಇತ್ತು. ನಾನು ಅವನಿಗೆ ಅಲ್ಲಿ ಇಲ್ಲಿ ಅಂತ ಇದ್ದೆ. ಇನ್ನು ನನ್ನ ಫ್ರೆಂಡು ಅಕ್ಕ, ಫ್ರೆಂಡ್ ಅಂದರೆ ಅಕ್ಕ ಆಗಬೇಕು, ಅವರು ಕೂಡ ಕೂತಿದ್ರು. ಅವ್ರಿಗೆ ಅವ್ರ ಹತ್ರನೂ ಮಾತಾಡ್ತಾ ವಿಡಿಯೋ ಮಾಡಿದೆ. ಅವ್ರು ನನ್ನ ವಿಡಿಯೋ ಮಾಡಬೇಡ ಕಣಿ, ನಾನು ಚೆನ್ನಾಗಿಲ್ಲ ಅಂತೇನೋ ಹೇಳ್ತಾಯಿದ್ರು. ಅವ್ರಿಗೆ ಕಾಮಿಡಿ ಮಾಡ್ತಾ ಹಾಗೆ ವಿಡಿಯೋ ಮಾಡಿದ್ದು. ಇಲ್ಲಿ ನೋಡಿ ನೀನು ಗಜ್ಜಿ ಬಿಜಿ ಗಜ್ಜಿ ಬಿಜಿ ಅಂತ ಏನೇನೋ ಮಾತಾಡ್ತಾ ಇರ್ತಾನೆ. ಹಾಗೆ ಇಲ್ಲಿ ಇನ್ನೊಬ್ಬರು ಆಂಟಿ ಅಂಕಲ್ ಸಿಕ್ಕಿದ್ರು, ಅವ್ರ ಹತ್ರನೂ ಮಾತಾಡ್ತಾ ಕೂತ್ವಿ. ಅದಾದಮೇಲೆ ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತೀನಿ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ನಿನ್ನೆ ನೋಡಿದ್ರಲ್ವಾ, ಶಿವರಾತ್ರಿ ಅಂದರೆ ನಿನ್ನೆ ಜಾಗರಣೆ ದಿನ ಇತ್ತು. ನಿನ್ನೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ನಿನ್ನೆ ನಾನು ದೇವರಿಗೆ ಬರೀ ಫ್ರೂಟ್ ಸಲಾಡ್ ನೈವೇದ್ಯ ಅಷ್ಟೇ ಮಾಡಿದ್ದು. ಇವತ್ತು ಅಮಾವಾಸ್ಯೆ, ಇವತ್ತು ಗುರುವಾರ.
ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಅಲ್ಲೇ ಒಂದು ಗಂಟೆ ಆಗಿದೆ. ನನ್ನ ಕೆಲಸ ಕೂಡ ಆಗಿತ್ತು, ವಿಡಿಯೋ ಶುರು ಮಾಡ್ಕೊಳಕ್ಕಾಗಿರಲಿಲ್ಲ. ಪಾಪು ಅವ್ರ ಅಪ್ಪಾಜಿ ಜೊತೆ ಹೊರ ಹೋಗಿದ್ದಾನೆ, ಅವ್ರು ಬರೋದ್ರೊಳಗೆ ನಾನು ಕೆಲಸ ಎಲ್ಲ ಮಾಡ್ಕೊಳ್ಳೋ ಗಡಿಬಿಡಿಲಿದ್ದೆ. ಈಗ ಪೂಜೆನೂ ಇವತ್ತಿನ ಪೂಜೆ ಕೂಡ ಆಗಿದೆ, ಹಾಗೆ ನೈವೇದ್ಯ ಕೂಡ ಆಗಿದೆ. ನೈವೇದ್ಯ ಎಲ್ಲನೂ ಇಲ್ಲಿ ಮಾಡಿ ಆಗಿದೆ. ಏನಪ್ಪ ಇವತ್ತು ಅಂದರೆ, ನಾನಿವತ್ತು ಹೆಸರುಬೇಳೆ ಪಾಯಸ ಮಾಡಿದ್ದೀನಿ ಸ್ನೇಹಿತರೆ. ಈಸಿ ಆಗೋದು ನನಗೆ ಇದೊಂದೇ ಹೆಸರುಬೇಳೆ ಪಾಯಸ. ಹಾಗೆ ಸ್ವಲ್ಪ ಹಪ್ಪಳ ಕರೆದಿಟ್ಟಿದ್ದೀನಿ, ಚಿತ್ರಾನ್ನ, ಕೋಸಂಬರಿ. ಹಾಗೆ ನಿನ್ನೆ ಮಾಡಿದ್ನಲ್ವ ಫ್ರೂಟ್ ಸಲಾಡ್ಡು, ನಿನ್ನೆ ಎಲ್ಲನೂ ತಿನ್ನೋಕ್ಕಾಗಲಿಲ್ಲ, ಸ್ವಲ್ಪ ಅಷ್ಟೇ ನೈವೇದ್ಯ ಏನು ಮಾಡಿದ್ವಲ್ಲ ಅಷ್ಟಷ್ಟೇ ತಿಂದಿದ್ದು, ಇನ್ನು ಉಳಿದಿದ್ದಿದೆ ಅದು ಕೂಡ ಇದೆ, ಅದನ್ನು ಕೂಡ ತಿನ್ನಬೇಕು. ಹಾಗಾಗಿ ಬೇರೆ ಜಾಸ್ತಿ ಅಡುಗೆ ಅನ್ನೋ ಥರ ಏನು ಮಾಡಲಿಲ್ಲ. ನಿನ್ನೆ ತಂದಿರೋ ಫ್ರೂಟು ಸ್ವಲ್ಪ ಕಟ್ ಮಾಡಿದ್ದು ಇಟ್ಟಿದ್ದೀನಿ. ಕರ್ಬೂಜದ ಹಣ್ಣು ಅಂತಾರಲ್ಲ ಅದು, ಅದು ಆಮೇಲೆ ಇನ್ನು ಕೆಲವೊಂದು ಫ್ರೂಟ್ ಫ್ರೂಟ್ಗಳಂತ ಅರ್ಧಂಬರ್ಧ ಕಟ್ ಮಾಡಿ ಫ್ರಿಜ್ಜಲ್ಲಿ ಹಾಗೆ ಇದೆ, ಅದೆಲ್ಲ ತಿಂದು ಖಾಲಿ ಮಾಡಬೇಕು. ಹಾಗಾಗಿ ಅಡುಗೆಯಲ್ಲಿ ಜಾಸ್ತಿ ಏನೂ ವೆರೈಟಿ ಮಾಡಿಲ್ಲ, ಸಿಂಪಲ್ಲಾಗೇ ಮಾಡಿದ್ದೀನಿ. ನಮ್ಮ ಕಡೆ ಎಲ್ಲ ಇವತ್ತಿನ ದಿನಕ್ಕೆ ಕಿಲಾಸ ಅಂತ ಮಾಡ್ತಾರೆ ರಾಗಿಲಿ. ಕೆಲವೊಬ್ಬರು ಹಾಲ್ಬಾಯಿ ಅಂತಾರಲ್ಲ ಅದನ್ನು. ನನಗೆ ಅದು ಮಾಡೋಕ್ಕೆ ಬರಲ್ಲ, ರಾಗಿನೂ ಇಲ್ಲ ಟ್ರೈ ಮಾಡೋಕ್ಕೆ. ಮುಂದೆ ಯಾವಾಗಾದರೂ ಮುಂದಿನ ದಿನಗಳಲ್ಲಿ ನೋಡೋಣ. ಇವಾಗ ಕೆಲಸ ಎಲ್ಲ ಆಗಿದೆ, ಅಡುಗೆ ಕೆಲಸ ಎಲ್ಲ ಆಗಿದೆ. ನಮ್ಮ ಪಾಪು ಮತ್ತು ಅವ್ರ ಅಪ್ಪ ಬಂದ ತಕ್ಷಣ ಊಟ ಮಾಡೋದು ಅಷ್ಟೇ ಇರೋದು. ನಾನಿವಾಗ ಅವ್ರು ಬರೋ ತನಕ ಏನು ಕೆಲಸ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಇಲ್ಲಿ ನೋಡಿ ತರಕಾರಿನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಜವಳಿಕಾಯಿ, ಇದಕ್ಕೆ ನಾವು ಜವಳಿಕಾಯಿ ಅಂತೀವಿ, ನೀವೇನಂತೀರಾ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಏನು ಬರೀ ತಿಂಡಿಗಳನ್ನೇ ತಿಂದಿದ್ದಾಯಿತು, ಇವತ್ತೂ ಬರೀ ಈ ಥರ ಅಡುಗೆನೇ ಹಾಕತ್ತೆ. ಹಂಗಾಗಿ ಸಾಯಂಕಾಲಕ್ಕೆ ಏನಾದರೂ ರೊಟ್ಟಿ ಪಲ್ಯ ಮಾಡಿದ್ರಾಯಿತು ಅಥವಾ ನಾಳೆ ಮಾಡಿದ್ರಾಯಿತು ಅಂತ ಹೇಳಿ ಇವಾಗಲೇ ಫ್ರೀ ಇದ್ದಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪಾಪು ಇದ್ದಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ, ಅವನು ಇದೆಲ್ಲ ಹಾಳು ಮಾಡಿರ್ತಾನೆ. ಹಾಗಾಗಿ ಇನ್ನು ಅಡುಗೆ ಮಾಡ್ಬೇಕಾದ್ರೆ ಇದನ್ನು ಕ್ಲೀನ್ ಮಾಡ್ತಾ ನಿಂತರೆ ಅಡುಗೆ ಮಾಡೋಕ್ಕೆ ಮೂರು ನಾಲ್ಕು ಗಂಟೆ ಟೈಮ್ ತಗೋಬೇಕಾಕತ್ತೆ. ಇದನ್ನ ಬೇಗ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ರೆ ಒಂದು ಅರ್ಧ ಗಂಟೆಯಲ್ಲಿ ಅಡುಗೆನ ಮಾಡಿ ಮುಗಿಸ್ಕೋಬೋದು. ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹ್ಞೂ ಬನ್ನಿ ಇನ್ನು ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಇದು ಎರಡು ದಿನದ ವಿಡಿಯೋ ಆಗಿದೆ. ನಿನ್ನೆನೂ ಸಿಕ್ಕಾಪಟ್ಟೆ ಕೆಲಸ ಇತ್ತು ನನಗೆ, ಕಂಟಿನ್ಯೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ಹಾಗೆ ನೋಡೋಣ ಬನ್ನಿ ಇವತ್ತಿನ ವಿಡಿಯೋ.
ನಾನಿಲ್ಲಿ ಜವಳಿಕಾಯಿನ ಸೋಸೋಣ ಅಂತ ಹೇಳಿ ಅದನ್ನೆಲ್ಲ ಬಿಡಿಸಿ ಇಟ್ಕೊಳೋಣ ಅಂತ ಹೇಳಿ ಬಂದು ಕೂತೆ. ಅದಂತೂ ಸಿಕ್ಕಾಪಟ್ಟೆ ಟೈಮ್ ಹಿಡ್ಸ್ತದೆ ನನಗೆ. ಈ ಥರ ಬಿಡಿಸೋವು, ಕಾಳೆಲ್ಲ ಬಿಡಿಸಿಟ್ಕೊಳ್ಳೋವು, ಈ ಥರ ಎಲ್ಲ ಬೀನ್ಸು, ಚೌಳಿಕಾಯಿ, ಈ ಥರ ಸೊಪ್ಪು ಇಂಥದ್ದೆಲ್ಲ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಟೈಮ್ ಹಿಡ್ಸುತ್ತಲ್ವ. ಈ ಥರ ಟೈಮ್ ಫ್ರೀ ಇದ್ದಾಗ ಮಾಡ್ಕೊಳ್ಳೋದು. ಇವತ್ತು ನಮ್ಮ ಪಾಪನ ನಮ್ಮ ಮನೆಯವರು ಒಂದು ಸ್ವಲ್ಪ ಹೊತ್ತು ಹೊರಗೆ ಕರ್ಕೊಂಡು ಹೋಗ್ಬರ್ತೀನಿ ಅಂತ, ಇಲ್ಲೇನೋ ಕೆಲಸ ಇದೆ ಅಂತ ಹೇಳಿ ಹೊರಗೆ ಹೋದರು, ಕರ್ಕೊಂಡು ಹೋಗಿದ್ರು. ಅವ್ರು ಬರೋದ್ರೊಳಗೆ ನಾನು ಅಡುಗೆ, ಸ್ನಾನ, ಪೂಜೆ, ನೈವೇದ್ಯ ಇದೆಲ್ಲ ಮುಗಿಸಿ ಇದನ್ನು ಮಾಡೋಣ ಅಂತ ಹೇಳಿ ಕೂತೆ. ಹಶ್ವಾಗಿತ್ತು ಅಂತ ಒಂದೆರಡು ಪೀಸ್ ಹಪ್ಪಳ ಕರೆದಿದ್ನಲ್ವ, ಹಪ್ಪಳ ತಿಂದೆ. ಹಾಗೆ ಶುರು ಮಾಡಿದೆ. ತುಂಬ ಹೊತ್ತು ಒಂದು ಸ್ವಲ್ಪ ಏನೋ ಇದು ಮಾಡಿದೆ, ಅಷ್ಟರೊಳಗೆ ಬಂದೇ ಬಿಟ್ಟರು ಇಬ್ಬರು ಅಪ್ಪ ಮಗ. ನೋಡ್ಬೋದು ನೀವು. ಇನ್ನು ನಾನು ತರಕಾರಿ ಎಲ್ಲ ತೋರಿಸಿದ್ದೀನಿ ನಿಮಗೆ ಲಾಸ್ಟ್ ವೀಡಿಯೋದಲ್ಲೇ. ಶನಿವಾರನೇ ತಂದಿರ್ತೀನಿ. ಆದಷ್ಟು ಒಂದು ವಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ತರಕಾರಿನೂ. ಇನ್ನು ಯಾವುದೋ ಫಿಲಮ್ ನೋಡ್ತಾ ಕೂತಿದ್ದೀನಿ. ಇನ್ನು ನಮ್ಮ ಪಾಪು ಇದ್ರಂತೂ ಯಾವ ಪಿಕ್ಚರ್ ನೋಡೋಕ್ಕೂ ಬಿಡಲ್ಲ, ಯಾವ ಧಾರಾವಾಹಿ ನೋಡೋಕ್ಕೂ ಬಿಡಲ್ಲ, ಬರೀ ಗೊಂಬೆ ಗೊಂಬೆ ಅಂತ ಕಾರ್ಟೂನ್ ಚಾನಲ್ಗಳು ಚಾನಲ್ಗಳೇ ಓಡ್ತಾ ಇರುತ್ತೆ ಟಿ ವಿಗೆ. ಎಷ್ಟು ದಿನ ಆಗಿತ್ತು ಫಿಲಮ್ ಎಲ್ಲ ನೋಡದೆ. ಇವತ್ತು ಯಾವುದೋ ಫಿಲಮ್ ಬರ್ತಾಯಿತ್ತು, ಅದನ್ನ ನೋಡ್ತಾ ಇದ್ದೆ. ಗೋಕರ್ಣ ಗೋಕರ್ಣ ಅಂತ ಪಿಕ್ಚರ್ ಬರ್ತಾಯಿತ್ತು, ಅದನ್ನು ನೋಡ್ತಾ ಇದ್ದೆ, ನೋಡ್ತಾ ಬಿಡಿಸ್ತಾ ಇದ್ದೆ. ಇನ್ನು ನಾನು ಅದನ್ನ ಬಿಡಿಸಿ ಅದರೊಳಗೇ ಇನ್ನು ಸ್ನೇಹಿತರೆ ಬೇರೆ ಥರ ವೀಡಿಯೋಗಳನ್ನ ಕೇಳ್ತಾ ಇದ್ದಾರೆ. ಇಲ್ಲಿ ಎದ್ರಿಗೆ ಕಮೆಂಟ್ ಮಾಡೋದು ಕಮ್ಮಿ, ಎದ್ರಿಗೆ ಸಿಕ್ಕಾಗ ಹೇಳೋ ಅಂಥದ್ದು. ಈ dailyvlogs ನೋಡೋಕ್ಕೆ ಒಂದೇ ಥರ ಅನಿಸ್ತೈತೆ, ಚೇಂಜ್ ಮಾಡು, ಬೇರೆ ಥರ ಏನಾದರೂ ವೀಡಿಯೋ ಮಾಡು ಅಂತಾರೆ. ಏನು ಮಾಡೋದು, ನಾನು ಶುರು ಮಾಡಿದ್ದೆ ನನ್ನ ದಿನಚರಿ ತೋರಿಸೋಣ ಅಂತೇಳಿ, dailyvlogs ಮಾಡೋಣ ಅಂತೇಳಿ. ಅಡುಗೆದು ವೀಡಿಯೋ ಕೇಳ್ತಾರೆ, ಆದರೆ ನಾನು ನನ್ನ ಮಗನ ಇಟ್ಕೊಂಡು ನನಗೆ ತಿನ್ನೋಕೆ ಮಾಡ್ಕೊಳ್ಳೋದೇ ಒಂಚೂರು ಕಷ್ಟ ಅನ್ನೋ ಥರ ಆಗೋಗಿರ್ತದೆ. ಅದ್ರ ನಡುವೆನೂ ನಾನು ಕೆಲವೊಂದು ಸರಿ ವೀಡಿಯೋ ರೆಸಿಪಿನೆಲ್ಲನೂ ಕೂಡ ಹಾಕ್ತಾ ಇರ್ತೀನಿ. ನನಗೂ ಅರ್ಥ ಆಗುತ್ತೆ, ನೋಡಿದ್ದೆ ನೋಡೋಕ್ಕೆ ಬೇಜಾರು. ಆದಷ್ಟು ಟ್ರೈ ಮಾಡ್ತೀನಿ ಹೊಸ ಥರ ವೀಡಿಯೋ ಮಾಡೋಕ್ಕೆ. ಹಾಗೆ ವೀಡಿಯೋನು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ನೋಡೋಕ್ಕೆ ಎಡಿಟಿಂಗ್ ಕೂಡ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಹಾಗಾಗಿನೇ ಈಗ ಜಾಸ್ತಿ ವೀಡಿಯೋಸ್ನೆಲ್ಲ ಮಾಡೋಕ್ಕಾಗಲ್ಲ. ನಾನು ಬೇರೆ ಯಾವ ಥರ ಮಾಡ್ಬೋದು ಏನು ಅಂತ ಮಾಡೋ ಸರ್ಚ್ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದೀನಿ. ಈ ವಿಡಿಯೋನೂ ಹಾಕೋಕ್ಕೆ ಅದಕ್ಕೆ ಲೇಟಾಯಿತು. ಇನ್ನು ನೆಕ್ಸ್ಟ್ ಬರೋ ವೀಡಿಯೋ ಅಂತ ವೀಡಿಯೋಗಳ್ನ ಸ್ವಲ್ಪ ಬೇರೆ ಥರನೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ಆದಷ್ಟು ನ್ಯಾಚುರಲಾಗಿರೋಗೆ ಸ್ವಲ್ಪ ಫನ್ನಿಯಾಗಿರೋಗೆ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀನಿ. ನಾನೇನಂದರೆ ಈ ವಾಯ್ಸ್ ಓವರೆಲ್ಲ ಕೊಡ್ತೀನಲ್ಲ, ಈ ಥರ ಇಲ್ಲ ನಾನು, ನೀವು ಡೈರೆಕ್ಟಾಗಿ ನಾನು ನೋಡಿದರೆ ನಾನು ಎಡೆ ಬೇರೆ ಥರ ಇರ್ತತೆ. ಹಾಗಾಗಿ ಇನ್ನು ಟೈ ನಾನು ನ್ಯಾಚುರಲಾಗಿ ಹೇಗಿರ್ತೀನೋ ಅದೇ ಥರ ಮಾತಾಡ್ಕೊಳ್ತಾ ಅದೇ ಥರ ವೀಡಿಯೋನ ಮಾಡಿ ಹಾಕೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀನಿ ಸ್ನೇಹಿತರೆ. ಇನ್ನು ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ಲ. ಅವ್ರು ಸ್ನಾನ ಎಲ್ಲ ಮಾಡಿಬಂದು ಊಟ ಎಲ್ಲ ಮಾಡಿ ಒಂದು ರೌಂಡ್ ಅವ್ನು ನಿದ್ದೆ ಎಲ್ಲ ಆಗಿ ನಂದು ಕೂಡ ಒಂದು ಸ್ವಲ್ಪ ನಿದ್ದೆ ಆಗಿ ಎದ್ದೀನಿ. ಹೊರಗಡೆ ಪಾಪನ ಆಟ ಆಡಿಸ್ತಾಯಿದ್ದೀನಿ. ಅವ್ನು ಈ ಥರ ಈ ಗಾಡೀಲಿ ಅಂಗಳದಲ್ಲೇ ಆಟ ಆಡ್ತಾನೆ, ನೋಡ್ಬೋದು. ಅದನ್ನ ತಳ್ತಾ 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 ಹೋಗ್ತಾನೆ. ಅಲ್ಲೊಂದು ಕಡೆ ಅದು ಸಿಗಾಕತ್ತೆ, ಅದನ್ನ ಬೇಕು ಅಂತ ಎತ್ತಿ ಇಟ್ಕೊಳ್ತಾನೆ. ಈ ಥರ ಅವನದೇ ಅದೇನೋ ಆಟ ಆಡ್ತಾ ಇರ್ತಾನೆ. ಒಂದಿಷ್ಟು ಜನ ಅವ್ನು ನೋಡೋಕ್ಕಾಗಿಯೇ ವೀಡಿಯೋನ ನೋಡೋದು ಅಂತಾರೆ. ಹಾಗಾಗಿ ಅವನಿರೋವಂಥ ವೀಡಿಯೋಗಳನ್ನ ಹೆಚ್ಚು ನನ್ನ ವ್ಲಾಗಲ್ಲಿ ಹಾಕಿರ್ತೀನಿ. ಅವನ ಆಟ, ತುಂಟಾಟ ಇದನ್ನೆಲ್ಲ ನೋಡೋಕ್ಕೆ ತುಂಬ ಜನ ಇಷ್ಟಪಡ್ತಾರೆ. ಹಾಗಾಗಿ ಹೇಳಿದ್ನಲ್ವ ಸ್ನೇಹಿತರೆ, ಇನ್ನು ನೆಕ್ಸ್ಟು ಆದಷ್ಟು ಬೇರೆ ಥರದ ವೀಡಿಯೋನೇ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ನನ್ನ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ. ನಿಮಗೆ ಫ್ರೀ ಇದ್ದಾಗೆಲ್ಲ ನನ್ನ ಹಳೆ ವೀಡಿಯೋಗಳ್ನು ಆದಷ್ಟು ನೋಡಿ, ಸಪೋರ್ಟ್ ಮಾಡಿ. ನನಗೆ ಬೇಜಾರಾಗ್ತೈತೆ, ಅಂದ್ಕೊಂಡಂಗೆ ಮಾಡೋಕ್ಕಾಗ್ತಾಯಿಲ್ಲ ಅಂತ ನಾನು ಯಾರನ್ನೂ ಕೂಡ ಬ್ಲೇಮ್ ಮಾಡಲ್ಲ, ನನ್ನದೇ ಹೊಣೆ. ಏಕೆಂದರೆ ನಾನೇ ಸರಿ ವೀಡಿಯೋ ಮಾಡ್ತಾಯಿಲ್ಲ. ಹಾಗಾಗಿ ಇನ್ನು ನೆಕ್ಸ್ಟ್ ಆದಷ್ಟು ಒಳ್ಳೊಳ್ಳೆ ವೀಡಿಯೋ ಹಾಕ್ತೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನಾನು ಹೇಳಿದ್ನಲ್ವ, ಅಕ್ಕಿ ತೊಳೆದಿಟ್ಟಿದ್ದೀನಿ, ಮಿಷನ್ ಹಾಕ್ಸ್ಕೊಂಬರ್ಬೇಕು ಅಂತ ಲಾಸ್ಟ್ ವಿಡಿಯೋದಲ್ಲಿ ಮಿಷನ್ನೇ ಹಾಕ್ಸ್ಕೊಂಬರೋಕ್ಕೆ ಹೊರಟಿದ್ದೀನಿ. ಇನ್ನು ಇವತ್ತಿನ ದಿನ ಹೀಗಿತ್ತು ಸ್ನೇಹಿತರೆ. ನಾನು ಮಿಷನ್ನೇ ಹಾಕ್ಸೋಕೆ ಹೋದಲ್ಲೆಲ್ಲ ವೀಡಿಯೋ ಮಾಡಲಿಲ್ಲ, ಇಲ್ಲಿಗೇ ವೀಡಿಯೋನ ಸ್ಟಾಪ್ ಮಾಡಿದೆ. ಇನ್ನು ನೆಕ್ಸ್ಟ್ ಬರೋಂಥ ವೀಡಿಯೋದಲ್ಲಿ ಏನು ವೀಡಿಯೋ ಇರುತ್ತೆ, ಏನು ಸರ್ಪ್ರೈಸ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ನೀವು ಈ ವಿಡಿಯೋನ ನೋಡಿ ಲೈಕ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವೀಡಿಯೋದೊಂದಿಗೆ. ಧನ್ಯವಾದಗಳು.